2017-18 ಆ ಟೈಮಲ್ಲಿ ನಾನು ಒಂದು ಬೆಡ್ ರಿಡನ್ ಪೇಷಂಟ್ ಆಗಿದ್ದೆ. ಎಷ್ಟು ದಿವಸ? 2 ವರ್ಷ ರಸ್ತೆಗೆ ಬರಲಿಲ್ಲ. ಮಲಗಿದಲ್ಲೇ ಊಟ ಮಾಡೋದು ಮತ್ತು ಮಲಗೋದು ಅಷ್ಟೇ. ಈ ಥರ ಒಂದು ಪ್ರಾಡಕ್ಟು, ಒಂದು ಅಮೇಝಿಂಗ್ ಆಗಿರ್ತಕ್ಕಂಥ ಪ್ರಾಡಕ್ಟು ಇಂಡಿಯಾಕ್ಕೆ ಬರ್ತಾ ಇದೆ ಅಂತ ಹೇಳಿದ್ರು. ಅವರೇ ನನಗೋಸ್ಕರ ಒಂದು ಕಪ್ಪನ್ನು ತಗೊಂಡು ಬಂದು ನನಗೆ ಆ ಕಪ್ಪನ್ನು ಕೊಡಿಸಿದ್ರು. ಈ ಕಪ್ಪನ್ನು ನಾನು ಯೂಸ್ ಮಾಡಿದಾಗ ವಿತಿನ್ 15 ಡೇಸ್ ನಾನು ಬೆಡ್ ರಿಡನ್ ಎದ್ದು ಕೂತೆ. ಒಂದು 2 ವರ್ಷ ನಾನು ಲ್ಯಾಂಡಿಗೆ ಹೋಗಿರಲಿಲ್ಲ. ಲ್ಯಾಂಡಿಗೆ ಹೋಗದೆ ತೋಟ ಎಲ್ಲ ದನ ತಿಂತಾಯಿದ್ದು. ಆ ಟೈಮಲ್ಲಿ ತೋಟ ಹಾಳು ಬಿದ್ದಿತ್ತು. ಎಲ್ಲ ತೋಟದ ಕೆಲಸ ಎಲ್ಲ ಮಾಡಿಸಿದೆ. ಆ ನಂತರ ಕಪ್ಪು ನೀರು ಕುಡಿಲಿಕ್ಕೆ ಊರಿನಲ್ಲಿ ದಿವಸ ಬೆಳಗ್ಗೆ ನೋಡಿದರೆ 10, 20, 50 ಬಿಸ್ಲೇರಿ ಬಾಟ್ಲಿಗಳು ಬಂದಿರ್ತಿದ್ವು. ಯಾಕಂದರೆ ನಮಗೊಂದಿಷ್ಟು ನೀರು ಮಾಡಿಕೊಡಿ ಅಂತೇಳ್ಬಿಟ್ಟು. ಕೊನೆಗೆ ತರೀಕೆರೆಯಿಂದ, ಶಿವಮೊಗ್ಗದಿಂದ ಎಲ್ಲ ನೀರಿಗೆ ಅಲ್ಲಿ 60, 70, 80 ಕಿಲೋಮೀಟ್ರ್ ಬಂದರು. ಅಷ್ಟೊಂದು ಫೇಮಸ್ ಆಗ್ಬಿಡ್ತದೆ. ಆಮೇಲೆ ಶಿವಮೊಗ್ಗದಲ್ಲಿ ಒಬ್ಬ ಡಾಕ್ಟ್ರಿಗೆ ಕೊಟ್ಟೆ. ಆ ಒಂದು ಹೆಳವ ಮಗುವಾಗಿದ್ದು, ಆ ಹೆಳವ ಮಗು ಅದಕ್ಕೆಲ್ಲ ಕೈಕಾಲೆಲ್ಲ ಸೊಟ್ಟಾಗಿದ್ದು ಅಂತೆಲ್ಲ ಕ್ಲಿಯರ್ ಆಯಿತು. ಆವಾಗಿಂದ ಮತ್ತೆ ನನಗೆ ಈ ಒಂದು ಪ್ರಾಡಕ್ಟು ಮತ್ತು ನನಗೊಂದು ಪುನರ್ಜನ್ಮ ಕೊಡ್ತು.